ಮೈಸೂರಿಗೆ ಇಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಆಗಮಿಸುತ್ತಿದ್ದು, ನಾಳೆ ಅರಮನೆಗೆ ಭೇಟಿ ನೀಡಲಿದ್ದಾರೆ. ರಾಷ್ಟ್ರಪತಿ ಭೇಟಿ ಹಿನ್ನೆಲೆ ಅರಮನೆ ಆವರಣದಲ್ಲಿ ಭದ್ರತಾ ತಪಾಸಣೆ ನಡೆಸಲಾಗಿದೆ. ಶ್ವಾನದಳ, ಬಾಂಬ್ ನಿಷ್ಕ್ರಿಯ ದಳ ಸಿಬ್ಬಂದಿ ಭದ್ರತಾ ತಪಾಸಣೆ ಮಾಡಿದ್ದಾರೆ. ಅಂಬಾವಿಲಾಸ ಆವರಣ, ಕೋಡಿ ಸೋಮೇಶ್ವರ ದೇವಸ್ಥಾನ, ಗಜಪಡೆಗಳ ಬಳ ಸೇರಿದಂತೆ ಮೂಲೆ ಮೂಲೆಯಲ್ಲೂ ತಪಾಸಣೆ ನಡೆಸಲಾಗಿದೆ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿದ್ರು. ಜನತಾ ದರ್ಶನದ ವೇಳೆ ಸಿಎಂ ಬಳಿ ಜನರು ಕಷ್ಟ ಹೇಳಿಕೊಂಡ್ರು. ಉದ್ಯೋಗ, ಆರೋಗ್ಯ ಸಮಸ್ಯೆ ಹಾಗೂ ಕೆಲಸಗಳಿಗೆ ಮುಖ್ಯಮಂತ್ರಿಗಳ ಬಳಿ ಜನ ಮನವಿ ಮಾಡಿಕೊಂಡ್ರು. ಸಾರ್ವಜನಿಕರ ಮನವಿ ಪತ್ರಗಳನ್ನ ಸ್ವೀಕರಿಸಿದ ಸಿಎಂ ಅವರ ಸಮಸ್ಯೆಗಳನ್ನ ಪರಿಹರಿಸಲು ಭರವಸೆ ನೀಡಿದ್ರು. ಬೆಂಗಳೂರಿನಲ್ಲಿ ಪರಿಸರ ಉಳಿವಿಗಾಗಿ ಪರಿಸರವಾದಿಗಳು ಮೌನ ಪ್ರತಿಭಟನೆ ನಡೆಸಿದ್ದಾರೆ. ಕಂಟೋನ್ಮೆಂಟ್ ರೈಲ್ವೆ ನಿಲ್ದಾಣದ ಬಳಿ ಇರುವ ಮುನ್ನೂರ ಅರವತ್ತೆಂಟು ಮರ ಕಡಿಯದಂತೆ ಹೋರಾಟ ನಡೆಸಲಾಗಿದ್ದು, ಮರಗಳಿರುವ ತಾಣವನ್ನ ಪಾರಂಪರಿಕ ತಾಣವಾಗಿ ಘೋಷಿಸಬೇಕು ಅಂತ ಪ್ರತಿಭಟನೆ ಮೂಲಕ ಆಗ್ರಹ ಮಾಡಿದ್ದಾರೆ. ಪರಿಸರಕ್ಕಾಗಿ ನಾವು ಸಂಘಟನೆ ವತಿಯಿಂದ ಹೋರಾಟ ಮಾಡಿದ್ದು, ಮರಗಳಿಗೆ ಜಾಗೃತಿ ನಾಮಫಲಕ ಅಳವಡಿಸುವ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ರು. ಗಣಪತಿ ವಿಸರ್ಜನೆ ಮಾಡುವ ವೇಳೆ ವ್ಯಕ್ತಿಯೊಬ್ಬ ಮೃತಪಟ್ಟಿರುವ ಘಟನೆ ಮೈಸೂರಲ್ಲಿ ನಡೆದಿದೆ. ಟ್ರ್ಯಾಕ್ಟರ್ ಮೂಲಕ ಗಣಪತಿ ಮೆರವಣಿಗೆ ಸಾಗಿಸುತ್ತಿದ್ದ ವೇಳೆ ಆಟೋ ರಾಜು ಎಂಬವರು ಕುಸಿದು ಮೃತಪಟ್ಟಿದ್ದಾರೆ. ಹುಣಸೂರು ತಾಲೂಕಿನ ಹರವೆ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ಕೂಡಲೇ ವ್ಯಕ್ತಿಯನ್ನ ಹುಣಸೂರಿನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಆದರೆ ದಾರಿ ಮಧ್ಯೆ ಮೃತಪಟ್ಟಿದ್ದಾನೆ. ಅವಘಡದಿಂದ ಮೆರವಣಿಗೆಯನ್ನ ಅರ್ಧಕ್ಕೆ ಮೊಟಕುಗೊಳಿಸಿ ಗಣಪತಿಯನ್ನ ನೇರವಾಗಿ ಚಿಕ್ಕ ಕೆರೆಯಲ್ಲಿ ಗ್ರಾಮಸ್ಥರು ವಿಸರ್ಜನೆ ಮಾಡಿದ್ರು. ಚಾಮರಾಜನಗರದಿಂದ ತಮಿಳುನಾಡು ಕಡೆ ಟೊಮೆಟೊ ಹೊತ್ತು ಸಾಕ್ತಿದ್ದ ಈಚರ್ ಗಾಡಿ ಪಲ್ಟಿಯಾಗಿತ್ತು. ನಡು ರಸ್ತೆಯಲ್ಲಿ ಟೊಮೆಟೊ ಚೆಲ್ಲಾಪಿಲ್ಲಿಗೊಂಡಿತ್ತು. ಸುಮಾರು ಇನ್ನೂರ ಹತ್ತು ಬಾಕ್ಸ್ ಟೊಮೆಟೊ ಹಣ್ಣುಗಳು ರಸ್ತೆ ಪಾಲಾಗಿವೆ. ರಸ್ತೆಯಲ್ಲಿ ಹಣ್ಣು ಕಂಡು ಕಾಡಾನೆಗಳು ಓಡೋಡಿ ಬಂದಿದ್ದು, ಆನೆಗಳನ್ನ ಕಂಡು ವಾಹನ ಸವಾರರು ಕಕ್ಕಾಬಿಕ್ಕಿಯಾಗಿದ್ದಾರೆ. ರಸ್ತೆಯಲ್ಲಿ ಟೊಮೆಟೊ ತಿನ್ನುತ್ತಾ ನಿಂತ ಕಾಡಾನೆಯನ್ನ ಅರಣ್ಯ ಇಲಾಖೆ ಸಿಬ್ಬಂದಿ ಪಟಾಕಿ ಸಿಡಿಸಿ ಓಡಿಸಿದ್ದು, ಮೊದಲೇ ಬೆಲೆ ಇಲ್ಲದೆ ಪರದಾಡ್ತಿದ್ದ ರೈತ ರಸ್ತೆ ಪಾಲಾದ ಟೊಮೆಟೊ ಕಂಡು ಕಂಗಾಲಾಗಿದ್ದಾನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.